ಕಮಲಮ್ಮನವರು ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ತಾ ಇದ್ರು. ಆಗ ಅವರ ಗಂಡ ಸುಂದರ್ ಮೂರ್ತಿ ಪಾರ್ಕ್ನಲ್ಲಿ ವಾಕಿಂಗ್ ಮುಗಿಸಿಕೊಂಡು ಮನೆಗೆ ಬಂದು, ಕಮಲಾ ಕಮಲಾ, ಇವತ್ತು ನಿನಗೆ ಒಂದು ಖುಷಿಯಾದ ವಿಚಾರವನ್ನು ತಂದಿದ್ದೇನೆ ಅಂತ ಜೋರಾಗಿ ಕೂಗುತ್ತಾ ಇದ್ರು. ಆಗ ಕಮಲಾ ಅವರು, ಅಯ್ಯೋ ಸ್ವಲ್ಪ ನಿಧಾನಕ್ಕೆ ಕರಿಬಾರ್ದಾ? ನನಗೀಗ ವರ್ಷ ಅರವತ್ತೈದು ಆಗಿದ್ರೂ ಕಿವಿ ಸ್ವಲ್ಪ ಚೆನ್ನಾಗೇ ಕೇಳಿಸುತ್ತೆ, ಯಾಕೆ ಇಷ್ಟೊಂದು ಜೋರಾಗಿ ಕೂಗ್ತಿದ್ದೀರಾ ಅಂತ ಕೇಳುತ್ತಾ ಹೊರಗಡೆ ಬಂದು, ಎಲ್ಲಿ ಏನು ತಂದಿದ್ದೀರಾ ತೋರಿಸಿ, ದೇವಲೋಕದ ಪಾರಿಜಾತ ಹೂವೇನಾದರೂ ತಂದಿದ್ದೀರಾ ಅಂತ ಕೇಳ್ತಾರೆ. ಯಾವಾಗಲೂ ನಿಂದು ತಮಾಷೆನೇ ಆಯಿತು ಕಣೆ. ಸರಿ ಸರಿ, ಅದೇನು ಖುಷಿಯಾದ ವಿಚಾರ ತಿಳಿಸಿ ಅಂತ ಕೇಳ್ತಾಳೆ. ನಾನು ವಾಕಿಂಗ್ ಮುಗಿಸ್ಕೊಂಡು ಹಾಗೆ ಲಾಫಿಂಗ್ ಕ್ಲಬ್ಗೆ ಹೋಗ್ತೀನಲ್ಲ, ಅಲ್ಲಿ ನಮ್ಮಂಥವರೆಲ್ಲ ಸೇರಿ ಒಂದು ಟ್ರಿಪ್ ಹೋಗೋಣ ಅಂತ ಡಿಸೈಡ್ ಮಾಡಿದ್ದಾರೆ. ಅದಕ್ಕೆ ನಮ್ಮಿಬ್ಬರ ಹೆಸರನ್ನು ಕೂಡ ಕೊಟ್ಟಿದ್ದೇನೆ. ಆಗ ಕಮಲಮ್ಮನವರು ಖುಷಿಯಿಂದ, ಹೌದಾ, ಯಾವ ಊರಿಗೆ ಟ್ರಿಪ್ ಹಾಕಿದ್ದಾರೆ ಅಂತ ಕೇಳ್ತಾರೆ. ಎಲ್ಲರೂ ಸೇರಿ ಎಲ್ಲರ ಒಪ್ಪಿಗೆಯಿಂದ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಟ್ರಿಪ್ ಹಾಕಿದ್ದಾರೆ ಅಂತ ಸುಂದರ್ ಮೂರ್ತಿ ಅವರು ಹೇಳುತ್ತಾರೆ. ನಮ್ಮ ಮದುವೆಯಾಗಿ ನಲವತ್ತೈದು ವರ್ಷ ಕಳೆದು ಹೋದವು. ಕೆಲಸದ ಒತ್ತಡದಲ್ಲಿ ನಾನು ನಿನ್ನನ್ನು ಇಲ್ಲಿಯವರೆಗೂ ಎಲ್ಲೂ ಟ್ರಿಪ್ ಅಂತ ಕರೆದುಕೊಂಡು ಹೋಗಿಲ್ಲ. ತುಂಬ ವರ್ಷಗಳಿಂದ ನಿನ್ನನ್ನು ಎಲ್ಲಿಗಾದರೂ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಅದು ಆಗಿರಲಿಲ್ಲ. ಈಗ ಅದಕ್ಕೆ ಕಾಲ ಕೂಡ ಬಂದಿದೆ. ನಮ್ಮ ಪ್ರವಾಸಕ್ಕೆ ಏನೇನು ಬೇಕೋ ಅದೆಲ್ಲವನ್ನು ನೀನು ತಯಾರಿ ಮಾಡಿಕೊ, ಶುಕ್ರವಾರನೇ ಹೊರಡಬೇಕು, ಇನ್ನು ನಾಲ್ಕೇ ನಾಲ್ಕು ದಿನ ಮಾತ್ರ ಇದೆ ಅಂತ ಹೇಳಿದಾಗ ಕಮಲಮ್ಮನವರು ತುಂಬ ಸಂತೋಷಪಟ್ಟು, ಆಹಾ, ಎಂಥ ಒಳ್ಳೆ ಸುದ್ದಿಯನ್ನು ತಂದಿದ್ದೀರಿ, ನನಗೂ ತುಂಬ ವರ್ಷಗಳಿಂದ ಆಸೆ ಇತ್ತು ಕಾಶಿ ವಿಶ್ವನಾಥನ ದರ್ಶನ ಮಾಡಬೇಕು ಅಂತ, ಯಾವಾಗಲೂ ಅನ್ಕೊಂತಿದ್ದೆ, ಸದ್ಯ ಈಗಲಾದರೂ ಕಾಲ ಕೂಡಿ ಬಂತಲ್ಲ, ನನಗೆ ತುಂಬ ಖುಷಿಯಾಯಿತು ಅಂತ ಹೇಳುತ್ತಾ ಹಾಗೆ ತಮ್ಮ ಮನೆಯ ಪರಿಸ್ಥಿತಿ ನೆನೆದು ಬೇಜಾರು ಮಾಡಿಕೊಳ್ಳುತ್ತಾ, ನೀವೇನೋ ಹೆಸರು ಬರೆಸಿ ಬಂದಿದ್ದೀರಿ, ಆದರೆ ಅಲ್ಲಿಗೆ ಹೋಗಲು ನಮ್ಮ ಬಳಿ ಅಷ್ಟೊಂದು ಹಣ ಇಲ್ಲ, ನೀವು ಅದನ್ನು ಹೇಗೆ ಹೊಂದಿಸುತ್ತೀರಿ ಅಂತ ಕೇಳಿದಳು. ಹೆಂಡತಿಯ ಮುಖದಲ್ಲಿ ನಿರಾಸೆ ನೋಡಿ, ನೀನು ಏಕೆ ದುಡ್ಡಿನ ಬಗ್ಗೆ ಯೋಚನೆ ಮಾಡುತ್ತೀಯಾ? ನಾನು ಮಗ ಮತ್ತು ಸೊಸೆ ಹತ್ತಿರ ದೇವರ ದರ್ಶನ ಮಾಡೋದಿಕ್ಕೆ ಹೋಗ್ತಿದ್ದೇನೆ ಅಂತ ಕೇಳಿ ಸ್ವಲ್ಪ ಹಣವನ್ನು ಕೇಳ್ತೇನೆ. ಆಗ ಅವರು ದುಡ್ಡು ಕೊಟ್ಟು ಕಾಶಿಗೆ ಕಳಿಸಿಕೊಡುತ್ತಾರೆ ಅಂತ ಸುಂದರ್ಮೂರ್ತಿಯವರು ಭರವಸೆ ನೀಡುತ್ತಾರೆ. ನಾವು ಮಗ ಸೊಸೆಗಾಗಿ ಎಷ್ಟೆಲ್ಲ ಮಾಡಿದ್ದೇವೆ, ಹಾಗಿರುವಾಗ ನಮ್ಮ ಈ ಸಣ್ಣ ಒಂದು ಆಸೆಯನ್ನು ಕೂಡ ಅವರು ಈಡೇರಿಸುವುದಿಲ್ಲವೇ ಎಂದು ಹೇಳುತ್ತಾ ಕಮಲಮ್ಮನವರನ್ನು ಕರೆದುಕೊಂಡು ಮಗ ಸೊಸೆಯ ರೂಮಿಗೆ ಹೋಗುತ್ತಾರೆ. ಮಗ ವಿಶ್ವ ಕೆಲಸಕ್ಕೆ ಹೋಗಿದ್ದ. ಸೊಸೆ ಆಶಾ ಮಂಚದ ಮೇಲೆ ಮಲಗಿಕೊಂಡು ತನ್ನ ತಂದೆಯ ಹತ್ತಿರ ಫೋನಿನಲ್ಲಿ ಮಾತನಾಡುತ್ತಿರುತ್ತಾಳೆ. ಆಗ ಸುಂದರ್ಮೂರ್ತಿಯವರು ಆಶಾಳನ್ನು ಕರೆಯುತ್ತಾರೆ. ಆದರೆ ಆಶಾ ಅತ್ತೆ ಮಾವನನ್ನು ನೋಡಿ ಕೂಡ ಫೋನ್ ಇಡದೆ ಹಾಗೆ ಮಾತನಾಡುತ್ತಿರುತ್ತಾಳೆ. ಇತ್ತ ಸುಂದರ್ಮೂರ್ತಿ ಕಮಲಮ್ಮ ಅವಳು ಮಾತನಾಡುವವರೆಗೂ ಹಾಗೆ ನಿಂತುಕೊಂಡಿರುತ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಆಶಾ ಫೋನ್ ಇಟ್ಟು, ಹೇಳಿ ಮಾವ, ಯಾಕೆ ನನ್ನನ್ನು ಕರೆದಿದ್ದು ಅಂತ ಕೇಳ್ತಾಳೆ. ಆಗ ಸುಂದರ್ಮೂರ್ತಿ ಅವರು, ನಾವು ವಯಸ್ಸಾದವರೆಲ್ಲ ಸೇರಿ ಕಾಶಿ ವಿಶ್ವನಾಥನ ದರ್ಶನ ಮಾಡಲು ಹೊರಟಿದ್ದೇವೆ. ನಾನು ಅಲ್ಲಿ ನನ್ನ ಮತ್ತು ನಿನ್ನ ಅತ್ತೆಯ ಹೆಸರನ್ನು ಕೊಟ್ಟಿದ್ದೇನೆ, ಅದಕ್ಕಾಗಿ ಸ್ವಲ್ಪ ದುಡ್ಡು ಬೇಕಾಗಿತ್ತು ಅಂತ ಕೇಳಿದ್ರು. ಆಗ ಆಶಾ, ಸ್ವಲ್ಪ ಅಂದರೆ ನೂರ ಸಾವಿರನ ಅಂತ ದಿಮಾಕಿನಿಂದ ಕೇಳುತ್ತಾಳೆ.
ಆಗ ಸುಂದರಮೂರ್ತಿಯವರು, ಇಲ್ಲಮ್ಮ, ನನಗೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಬೇಕಿತ್ತು ಅಂತ ಕೇಳ್ತಾರೆ. ಆಶಾ ಬೆಡ್ನಲ್ಲಿ ಕುಳಿತಿದ್ದವಳು ಎದ್ದು ನಿಂತು, ನಿಮ್ಮ ತಲೆಯೇನು ಕೆಟ್ಟಿಲ್ಲ ಅಲ್ಲವೇ ಮಾವ? ಇಷ್ಟು ವಯಸ್ಸಾದ ಮೇಲೆ ನಿಮಗೆ ಟ್ರಿಪ್ ಅಂತ ತಿರುಗಾಡಬೇಕೇನು? ನಿಮ್ಮ ವಯಸ್ಸೇನು ಹಿಂದಕ್ಕೆ ತಿರುಗಿದೆಯೇ? ನೀವು ಈ ವಯಸ್ಸಿನಲ್ಲಿ ಎಲ್ಲಿಗೂ ಹೋಗುವ ಅವಶ್ಯಕತೆ ಏನೂ ಇಲ್ಲ. ಅತ್ತೆ, ನೀವಾದರೂ ಹೇಳಬೇಕು ಅಲ್ವಾ? ಇಪ್ಪತ್ತು ಸಾವಿರ ಏನು ಕಡಿಮೆ ದುಡ್ಡ? ಅದೇನು ಗಿಡದಲ್ಲಿ ಬೆಳೆಯುತ್ತಾ ನಿಮಗೆ ಕಿತ್ತು ತಂದು ಕೊಡಲು? ಈ ಎಲ್ಲ ಆಸೆಗಳನ್ನು ಬಿಟ್ಟು ಸುಮ್ಮನೆ ಮನೆಯಲ್ಲಿಯೇ ಇರಿ ಎಂದು ಕೋಪದಿಂದ ಜೋರಾಗಿ ಮಾತನಾಡಿದಳು. ಇಲ್ಲಮ್ಮ, ಹಾಗೆಲ್ಲ ಹೇಳಬೇಡ. ನಾನು ಇವಳನ್ನು ಇಲ್ಲಿಯವರೆಗೂ ಎಲ್ಲಿಗೂ ಕರೆದುಕೊಂಡು ಹೋಗಿಲ್ಲ. ಈಗ ನೀನು ನನಗೆ ಒಂದು ಇಪ್ಪತ್ತು ಸಾವಿರ ಹೇಗಾದರೂ ಮಾಡಿಕೊಡು. ನಾನು ಅದನ್ನು ನನ್ನ ಹಣ ಬಂದ ಮೇಲೆ ನಿನಗೆ ವಾಪಸ್ ಕೊಡುತ್ತೇನೆ ಅಂತ ಅವಳ ಮಾವ ಮತ್ತೆ ಕೇಳಿದರು. ಆಗ ಆಶಾ ಮತ್ತೆ ಸಿಟ್ಟಿನಿಂದಲೇ, ನಿಮಗೆ ಒಂದು ಸಲ ಹೇಳಿದ್ರೆ ಅರ್ಥ ಆಗೋದಿಲ್ವೇ ಮಾವ? ಈಗ ನಿಮಗೆ ಟೂರ್ ಅವಶ್ಯಕತೆ ಏನಿದೆ? ಒಂದು ವೇಳೆ ನೀವು ಹೋಗಲೇಬೇಕು ಅಂತ ಅಂದ್ಕೊಂಡಿದ್ರೆ ಇಲ್ಲೇ ಪಕ್ಕದಲ್ಲಿರೋ ಶಿವನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ದುಡ್ಡು ದುಡ್ಡು ಎಂದು ತಲೆ ತಿನ್ನಬೇಡಿ. ಈಗ ನೀವಿಬ್ಬರು ಹೊರಡಿ ಅಂತ ಮುಖಕ್ಕೆ ಹೊಡೆದಂತೆ ಮಾತನಾಡಿದಳು. ಆದರೂ ಸುಂದರಮೂರ್ತಿಯವರು ಅಲ್ಲೇ ನಿಂತಿದ್ದರು. ಆಗ ಮತ್ತೆ ಆಶಾ, ನೀವು ಎಷ್ಟೊತ್ತೇ ನಿಂತ್ಕೊಂಡ್ರು ನನ್ನ ಹತ್ರ ಎಷ್ಟೇ ಕೇಳಿದ್ರು ಈಗ ನಾನು ದುಡ್ಡು ಕೊಡೋಕ್ಕಾಗಲ್ಲ. ದುಡ್ಡಿಗಾಗಿ ನೀವು ನನಗೆ ಹಿಂಸೆ ಕೊಟ್ಟರೆ ನಾನು ನಿಮ್ಮ ಮಗನಿಗೆ ಹೇಳಿ ಮನೆಯಿಂದ ನಿಮ್ಮನ್ನು ಹೊರಹಾಕಿಸ್ತೀನಿ. ಎಷ್ಟು ಹೇಳಿದರೂ ಹಾಗೆ ನಿಂತಿದ್ದೀರಾ. ಹೊಟ್ಟೆಗೆ ಇಟ್ಟಿಲ್ಲದಿದ್ದರೂ ಜುಟ್ಟಿಗೆ ಮಲ್ಲಿಗೆ ಹೂವು ಬೇಕು ಅಂತಿದ್ದರಂತೆ. ಈ ಗಾದೆನ ನಿಮ್ಮಂಥವರನ್ನು ನೋಡಿನೇ ಮಾಡಿರಬೇಕು. ಈಗ ಸುಮ್ಮನೆ ನೀವು ನಿಮ್ಮ ರೂಮಿಗೆ ಹೋಗಿ ಅಂತ ತೀರಾ ಕೆಟ್ಟದಾಗಿ ಮಾತನಾಡಿದಳು. ಅತ್ತೆ ಮಾವ ವಯಸ್ಸಾದವರು ಎನ್ನುವ ಸ್ವಲ್ಪ ಗೌರವವೂ ಕೂಡ ಅವಳಿಗೆ ಇರಲಿಲ್ಲ. ನಂತರ ಮೂರ್ತಿ ಮತ್ತು ಕಮಲಮ್ಮನವರು ಅವಳ ಮಾತುಗಳನ್ನು ಕೇಳಿ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಸಪ್ಪೆ ಮುಖ ಇಟ್ಟು ಅಲ್ಲಿಂದ ಹೊರನಡೆದರು. ಆದರೆ ಈ ಮಾತುಗಳನ್ನು ಸುಂದರಮೂರ್ತಿಯವರಿಗೆ ಅರಗಿಸಿಕೊಳ್ಳಲು ಆಗಲಿಲ್ಲ. ಅವರ ರೂಮಿಗೆ ಹೋಗಿ ಹಾಸಿಗೆ ಮೇಲೆ ಕುಳಿತು ಅಳುತ್ತಿದ್ದರು. ಕಮಲಮ್ಮನವರು ಅವರ ಕೈಯನ್ನು ಹಿಡಿದುಕೊಂಡು ಹೇಳಿದರು, ಹೋಗಲಿ ಬಿಡಿ, ನಾವು ಎಲ್ಲಿ ಟ್ರಿಪ್ ಹೋಗೋದು ಬೇಡ, ನೀವು ಅದನ್ನು ಮನಸ್ಸಿಗೆ ಹಚ್ಕೊಳ್ಬೇಡಿ. ಅವಳ ಮಾತುಗಳನ್ನು ನಿಮ್ಮ ತಲೆಯಿಂದ ತೆಗೆದುಹಾಕಿ. ನಾವು ಮಗನಿಗೋಸ್ಕರ ವಯಸ್ಸಿದ್ದಾಗ ಎಲ್ಲೂ ಹೋಗಲಿಲ್ಲ, ಈಗ ಹೋಗಿ ನಾವು ಏನು ಮಾಡುವುದು? ಅದು ಅಲ್ಲದೆ ಇಪ್ಪತ್ತು ಸಾವಿರ ಸಾಲ ಮಾಡಿ ಮೈಮೇಲೆ ಯಾಕೆ ಎಳೆದುಕೊಳ್ಳುವುದು ಅಂತ ಕಮಲಮ್ಮನವರು ಹೇಳಿದಾಗ ಮೂರ್ತಿಯವರು, ಈ ಮನೆಗೋಸ್ಕರ ಮಗನಿಗೋಸ್ಕರ ನಾನು ಜೀವನ ಪೂರ್ತಿ ಕಷ್ಟಪಟ್ಟು ದುಡಿದಿದ್ದೇನೆ. ಅವನನ್ನು ಚೆನ್ನಾಗಿ ಸಾಕಬೇಕು ಅಂತ ತುಂಬ ಕಷ್ಟಪಟ್ಟಿದ್ದೇನೆ. ಇದೆಲ್ಲದರ ನಡುವೆ ನಿನ್ನನ್ನು ಒಂದು ಸಲ ಕೂಡ ನಾನು ಹೊರಗಡೆ ಅಂತ ಎಲ್ಲಿಯೂ ಕರೆದುಕೊಂಡು ಹೋಗಲಿಲ್ಲ. ಈಗ ಒಂದು ಅವಕಾಶ ಸಿಕ್ಕಿತ್ತು ನಾನು ನಿನ್ನನ್ನು ಹೊರಗಡೆ ಕರೆದುಕೊಂಡು ಹೋಗಲು. ಆದರೆ ಈಗ ಅದೆಲ್ಲವೂ ಮಗನ ಕೈಯಲ್ಲಿದೆ. ನಮ್ಮಂಥ ವಯಸ್ಸಾದವರಿಗೆ ಯಾವುದೇ ಆಸೆ ಇರಬಾರದ? ವಯಸ್ಸಾದ ತಂದೆ ತಾಯಿ ಎಲ್ಲಿಗೂ ಹೋಗುವ ಅವಕಾಶ ಇಲ್ಲವೇ? ಅವರಿಗೆ ತಮ್ಮದೇ ಆದ ಆಸೆ ಕನಸುಗಳು ಇರುತ್ತವಲ್ಲವೇ ಎಂದು ಕಮಲಮ್ಮನವರ ಕೈ ಹಿಡಿದುಕೊಂಡು ದುಃಖಿಸಿ ಅಳುತ್ತಾರೆ. ಯಾವ ಮಗನ ಭವಿಷ್ಯಕ್ಕಾಗಿ ತಂದೆ ತಾಯಿ ತಮ್ಮ ಎಲ್ಲ ಸುಖ ಸಂತೋಷಗಳನ್ನು ಬಲಿಕೊಟ್ಟು ಮಗ ಚೆನ್ನಾಗಿರಬೇಕು ಅಂತ ಬೆಳೆಸುತ್ತಾರೆ. ಅಂತ ತಂದೆ ತಾಯಿಯನ್ನು ವಯಸ್ಸಾದ ಮೇಲೆ ಮಗ ಸೊಸೆ ನೋಡಿಕೊಳ್ಳಬೇಕಲ್ಲವೇ? ಅವರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಬೇಕಲ್ಲವೇ? ನಾನು ಈ ರೀತಿಯ ದಿನಗಳನ್ನು ನೋಡುವುದಕ್ಕಾಗಿ ಇಷ್ಟೊಂದು ದುಡಿಯಬೇಕಿತ್ತ?
ಅಲ್ಲದೆ ನನ್ನ ಜೊತೆ ನೀನು ಕೂಡ ಒಂದೇ ಸಮನೆ ನಿನ್ನ ಆಸೆಗಳನ್ನೆಲ್ಲ ಪಕ್ಕಕ್ಕಿಟ್ಟು ದುಡಿದಿದ್ದೀಯ. ನನ್ನ ಜೀವನದ ಎಲ್ಲ ಕಷ್ಟ ಸುಖಗಳಲ್ಲೂ ನೀನು ನನಗೆ ಕೈ ಜೋಡಿಸಿದ್ದೀಯ. ಎಂತಹ ಕಠಿಣವಾದ ಪರಿಸ್ಥಿತಿಯಲ್ಲೂ ನನ್ನನ್ನು ನೀನು ಒಬ್ಬಂಟಿಯಾಗಿ ಎಂದೂ ಬಿಟ್ಟುಕೊಡಲಿಲ್ಲ. ಈ ಮನೆಯನ್ನು ಕಟ್ಟುವಾಗ ನಾನು ಎಷ್ಟು ಕಷ್ಟ ಬಿದ್ದಿದ್ದೇನೋ ಅಷ್ಟೇ ಕಷ್ಟ ನೀನು ಕೂಡ ಅನುಭವಿಸಿದ್ದೀಯ. ಯಾವಾಗಲೂ ನನ್ನ ಬೆನ್ನಿಗೆದ್ದು ಸಹಕರಿಸಿದ್ದೀಯ. ಮನೆಯ ಎಲ್ಲ ಜವಾಬ್ದಾರಿಯನ್ನು ನೀನು ನಿಭಾಯಿಸಿದ್ದೀಯ. ನಾನು ತಿಂಗಳಿಗೆ ಐದು ನೂರು ತಂದುಕೊಟ್ಟಾಗಲೂ ನೀನು ಮನೆಯನ್ನು ಅಚ್ಚುಕಟ್ಟಾಗಿ ನಡೆಸಿದ್ದೀಯ. ಎಲ್ಲ ಜವಾಬ್ದಾರಿಗಳನ್ನು ನಿನ್ನ ತಲೆ ಮೇಲೆ ಹಾಕಿಕೊಂಡು ನನಗೂ ತಿಳಿಯದ ಹಾಗೆ ನಿಭಾಯಿಸುತ್ತಿದ್ದೆ. ಆದರೆ ಇಂದು ನಾನು ನಿನ್ನಂಥವಳಿಗೆ ನಿನಗೋಸ್ಕರ ಏನೂ ಮಾಡಲಿಲ್ಲ. ಆದರೆ ಇವತ್ತು ಪಾರ್ಕ್ನಲ್ಲಿ ನಾವೆಲ್ಲ ಗೆಳೆಯರು ಸೇರಿಕೊಂಡು ಟೂರ್ ಬಗ್ಗೆ ಡಿಸೈಡ್ ಮಾಡಿದಾಗ ನನ್ನ ಯೋಚನೆಗೆ ಬಂದಿದ್ದು, ಈಗಲಾದರೂ ಮೊದಲ ಬಾರಿ ನಿನ್ನನ್ನು ನಾನು ಕಾಶಿ ವಿಶ್ವನಾಥನ ಬಳಿ ಕರೆದುಕೊಂಡು ಹೋಗಬಹುದು ಎಂದು. ಆದರೆ ನಿನ್ನ ಒಂದು ಈ ಸಣ್ಣ ಆಸೆಯನ್ನು ಪೂರೈಸಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ. ಈಗ ನನ್ನ ಬಳಿ ಅಷ್ಟೊಂದು ಹಣ ಸಹ ಇಲ್ಲ ಎಂದು ಹೇಳುತ್ತಾ ತುಂಬ ನೊಂದುಕೊಂಡರು. ಕಮಲಮ್ಮನವರು ತನ್ನ ಗಂಡನ ಅಸಹಾಯಕತೆ ನೋಡಿ ಅವರು ಕೂಡ ಕಣ್ಣಲ್ಲಿ ನೀರು ಹಾಕಿದರು ಮತ್ತು ಹೇಳಿದರು, ನೀವು ಅಷ್ಟೊಂದು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ. ನಿಮ್ಮಂಥ ಗಂಡನನ್ನು ಪಡೆಯೋದಕ್ಕೆ ನಾನು ತುಂಬ ಅದೃಷ್ಟ ಮಾಡಿದ್ದೇನೆ. ನೀವು ನನ್ನನ್ನು ಒಂದು ದಿನವೂ ನೋಯಿಸಲಿಲ್ಲ. ನನ್ನನ್ನು ನೀವು ಎಲ್ಲಿಗೂ ಕರೆದುಕೊಂಡು ಹೋಗದಿದ್ದರೂ ಪರವಾಗಿಲ್ಲ, ನನಗೆ ಅದರ ಬಗ್ಗೆ ಬೇಸರವಿಲ್ಲ. ಆದರೆ ನೀವು ಅದನ್ನು ನೆನೆದುಕೊಂಡು ಕೊರಗಬೇಡಿ. ನಿಮ್ಮನ್ನು ಪಡೆದ ನಾನೇ ಧನ್ಯ. ನಿಮ್ಮೊಂದಿಗೆ ಜೀವನದ ಎಲ್ಲ ಸುಖ ದುಃಖಗಳನ್ನು ಅನುಭವಿಸಿದ್ದೇನೆ. ನೀವು ನನ್ನೊಂದಿಗೆ ಹೀಗೆ ಇದ್ದರೆ ನನಗೆ ಅದೇ ಸಾಕು, ನನಗೆ ಇನ್ನೇನು ಬೇಡ ಅಂತ ತಲೆ ತಗ್ಗಿಸಿ ಹೇಳಿದ ಹೆಂಡತಿಯ ಮಾತುಗಳನ್ನು ಕೇಳಿದ ಮೂರ್ತಿಯವರು ದುಃಖದಿಂದ ಹೇಳಿದರು, ನಮ್ಮ ಒಂದು ಸಣ್ಣ ಮಾತಿಗೆ ಮನೆಯಲ್ಲಿ ಹೀಗೆ ದೊಡ್ಡ ಜಗಳವಾಗುತ್ತದೆ ಎಂದರೆ ನಾವು ದುಡಿದು ಯಾವ ಸ್ವಾರ್ಥವಿಲ್ಲದೆ ಮಗನಿಗೆ ನಮ್ಮ ಎಲ್ಲ ಸಂಪಾದನೆಯ ಖರ್ಚನ್ನು ಮಾಡಿದೆವು. ಆಗ ನಾವು ನಮ್ಮ ಮುಂದಿನ ಜೀವನಕ್ಕೆ ಏನಾದರೂ ಬೇಕು ಅಂತ ಕೂಡ ಕೂಡಿಡಲಿಲ್ಲ. ಆಗ ಈ ಮನೆಯಲ್ಲಿ ಯಾವುದೇ ವಿಷಯಕ್ಕೂ ಜಗಳವಾಗುತ್ತಿರಲಿಲ್ಲ. ಆದರೆ ಇಂದು ಕೇವಲ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿಗಳಿಗೋಸ್ಕರ ಮನೆಯಲ್ಲಿ ಜಗಳ ನಡೆಯುತ್ತದೆ. ಮಗ ಇಂದು ಐವತ್ತು ಸಾವಿರಕ್ಕೂ ಹೆಚ್ಚು ಸಂಬಳ ತೆಗೆದುಕೊಳ್ಳುತ್ತಾನೆ. ಅವನಿಗೂ ಜವಾಬ್ದಾರಿಗಳು ಇವೆ ಅನ್ನೋದು ನನಗೆ ತಿಳಿಯುತ್ತದೆ. ಆದರೆ ಇವತ್ತಿನವರೆಗೂ ನಾನು ಅವನ ಬಳಿ ಏನನ್ನೂ ಕೇಳಿಲ್ಲ. ಈಗ ಅವನ ಮುಂದೆ ಒಂದೇ ಒಂದು ಚಿಕ್ಕ ಆಸೆಯನ್ನು ಇಡುತ್ತಿದ್ದೇನೆ. ಮಕ್ಕಳು ತಂದೆ ತಾಯಿಯ ಬಳಿ ಎಲ್ಲವನ್ನೂ ತೆಗೆದುಕೊಳ್ಳಬಹುದು, ಆದರೆ ಅವರಿಗೋಸ್ಕರ ಖರ್ಚು ಮಾತ್ರ ಮಾಡಬಾರದಾ? ಮೂರ್ತಿಯ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಲು ಕಮಲಮ್ಮನ ಕಡೆ ಏನೂ ಉತ್ತರವಿರಲಿಲ್ಲ. ಸುಮ್ಮನೆ ಸಪ್ಪೆ ಮೋರೆ ಹಾಕಿಕೊಂಡು ಅಡುಗೆಯ ಮನೆ ಕಡೆ ಹೊರಟರು. ಇತ್ತ ಆಶಾ ತನ್ನ ರೂಮಿನಲ್ಲಿ ಒಂದೇ ಸಮನೆ ಬೈದುಕೊಳ್ಳುತ್ತಿದ್ದಳು. ಈ ವಯಸ್ಸಾದ ಮುದುಕ ಮುದುಕಿಯದ್ದು ತುಂಬ ಜಾಸ್ತಿ ಆಯಿತು. ಇಬ್ಬರು ತಲೆಕೆಟ್ಟವರಂತೆ ಆಡುತ್ತಿದ್ದಾರೆ. ಈ ವಯಸ್ಸಿನಲ್ಲಿ ಅಲ್ಲಿ ಇಲ್ಲಿ ಅಲೆದಾಡುವ ಹುಚ್ಚು ಹಿಡಿದಿದೆ ಇವರಿಗೆ. ಮನೆಯಲ್ಲಿ ಯಾವುದಾದರೂ ಒಂದು ಮೂಲೆಯಲ್ಲಿ ಕುಳಿತು ದೇವರ ಜಪ ಮಾಡುವುದನ್ನು ಬಿಟ್ಟು ಇಲ್ಲ ಸಲ್ಲದ ಉಸಾಬರಿಗೆ ತಲೆ ಹಾಕುತ್ತಾರೆ. ಏನೋ ದೊಡ್ಡದಾಗಿ ಬಂದು ಬಿಟ್ಟರು, ಟೂರ್ ಹೋಗಬೇಕು, ದುಡ್ಡು ಕೊಡಿ ಅಂತ. ಮನೆಯಲ್ಲಿ ಮದುವೆ ಆಗಿರೋ ಮಗ ಸೊಸೆ ಇದ್ದಾರೆ, ಅವರನ್ನು ಹೊರಗಡೆ ಸುತ್ತಾಡೋಕೆ ಕಳಿಸಿಕೊಡಬೇಕು ಅನ್ನೋದು ಇಲ್ವೇ ಇಲ್ಲ. ಈ ವಯಸ್ಸಿನಲ್ಲಿ ಈಗ ಇವರು ಊರು ಸುತ್ತಿ ಅದೇನು ದೊಡ್ಡ ಸಾಧನೆ ಮಾಡಬೇಕು?
ಆಮೇಲೆ ಅಲ್ಲೆಲ್ಲಾದರೂ ಹೋಗಿ ಹೆಚ್ಚು ಕಡಿಮೆ ಆಗಿ ಕೈಕಾಲು ಮುರ್ಕೊಂಡ್ರೆ ಇವರನ್ನು ಯಾರು ನೋಡಬೇಕು? ನನ್ನಿಂದ ಅದು ಯಾವತ್ತಿಗೂ ಸಾಧ್ಯ ಇಲ್ಲ. ಇವರನ್ನು ನೋಡಿಕೊಳ್ಳೋದ ಅಪ್ಪ, ಚಿಕ್ಕ ಮಕ್ಕಳನ್ನು ಸುಧಾರಿಸಬಹುದು, ಆದರೆ ಇಂಥವರನ್ನು ಸುಧಾರಿಸುವುದು ತುಂಬ ಕಷ್ಟ. ಇದನ್ನೆಲ್ಲ ಅವಳ ಅತ್ತೆ ಮಾವ ಕೇಳಿಸಿಕೊಳ್ಳುತ್ತಿದ್ದರು. ಆದರೆ ಏನು ಮಾತನಾಡದೆ ತಮ್ಮ ರೂಮಿಗೆ ಹೊರಟು ಹೋಗುತ್ತಾರೆ. ಸಂಜೆ ವಿಶ್ವ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದ. ಆಶಾ ರೂಮಿನಲ್ಲಿ ಒಬ್ಬಳೇ ಬೈದುಕೊಳ್ಳುತ್ತಿದ್ದನ್ನು ನೋಡಿ, ಏನಾಯ್ತು ಆಶಾ, ಇಷ್ಟೊಂದು ತಲೆ ಕೆಡಿಸಿಕೊಂಡಿದ್ದೀಯಾ? ಯಾರನ್ನೋ ಬೈತಾ ಇದ್ದೀಯಾ? ಅದೇನು ಅಂತ ಸ್ವಲ್ಪ ಕೋಪನ ಕಡಿಮೆ ಮಾಡಿಕೊಂಡು ನನ್ನ ಹತ್ರನೂ ಹೇಳು. ನೀನು ಈ ಥರ ಮುಖ ಊದಿಸಿಕೊಂಡು ಇದ್ದರೆ ಚೆನ್ನಾಗಿ ಕಾಣಲ್ಲ. ಇಷ್ಟೊಂದು ಟೆನ್ಷನ್ ಮಾಡಿಕೊಂಡ್ರೆ ತಲೆಯಲ್ಲಿರೋ ಕೂದಲೆಲ್ಲ ಉದುರೋಗುತ್ತೆ, ಆಮೇಲೆ ನೀನು ಚೆನ್ನಾಗಿ ಕಾಣಲ್ಲ. ಇತ್ತೀಚೆಗೆ ಯಾವಾಗ ನೋಡಿದರೂ ನಿಂದು ಇದೇ ಆಗೋಯ್ತು ಅಂತ ಹೇಳಿದಾಗ ಆಶಾ ಗಂಡನ ಮೇಲೆ ಕಣ್ಣು ದೊಡ್ಡದಾಗಿ ಮಾಡಿಕೊಂಡು ಕೋಪದಿಂದ, ನನಗೇನು ಸುಮ್ಮ ಸುಮ್ಮನೆ ಕಿರ್ಚಾಡೋ ಅಭ್ಯಾಸ ಏನಿಲ್ಲ, ನಾನು ಹೀಗೆ ಬೈದಾಡಿಕೊಂಡಿದ್ದೇನೆ ಅಂದರೆ ಅದಕ್ಕೆ ನಿಮ್ಮ ತಂದೆ ತಾಯಿನೇ ಕಾರಣ ಅಂದಾಗ ವಿಶ್ವ, ಅವರೀಗ ನಿನಗೇನು ಮಾಡಿದ್ದಾರೆ ಅಂತ ಕೇಳಿದ. ಈ ಸಲ ಅವರು ದೊಡ್ಡ ಘನಕಾರ್ಯಕ್ಕೆ ಕೈ ಇಟ್ಟಿದ್ದಾರೆ. ಅವರು ಈ ಯೋಜನೆಯಲ್ಲಿ ಫ್ರೆಂಡ್ಸ್ಗಳ ಜೊತೆ ಟ್ರಿಪ್ ಹೋಗಬೇಕಂತೆ, ಕಾಶಿಗೋಗಿ ಅವರ ಪಾಪನ ತೊಳ್ಕೊಂಡು ಬರಬೇಕಂತೆ, ಅದಕ್ಕೆ ನಾವು ಇಪ್ಪತ್ತು ಸಾವಿರ ದುಡ್ಡು ಕೊಡಬೇಕಂತೆ ಎಂದು ಸಿಟ್ಟಿನಿಂದ ಹೇಳಿದಾಗ ವಿಶ್ವ, ಈ ಅಪ್ಪ ಅಮ್ಮನಿಗೆ ಏನಾಗಿದೆ? ಅವರಿಗೇನು ತಲೆ ಕೆಟ್ಟಿಲ್ಲ ಅಲ್ವಾ? ಮೊಮ್ಮಕ್ಕಳನ್ನು ಆಡಿಸುವ ವಯಸ್ಸಾಗಿದ್ದರೂ ಇನ್ನೂ ಅವರಿಗೆ ಬುದ್ಧಿ ಬಂದಿಲ್ಲ. ನೀನು ಇದರ ಬಗ್ಗೆ ಅವರ ಬಳಿ ಹೆಚ್ಚು ಮಾತನಾಡಬೇಡ, ನಾನು ಅವರಿಗೆ ತಿಳಿಸಿ ಹೇಳುತ್ತೇನೆ. ಅವರೀಗ ಎಲ್ಲಿಗೂ ಹೋಗುವುದು ಬೇಡ ಅಂತ ಹೇಳ್ತೇನೆ. ಅಷ್ಟೊಂದು ದುಡ್ಡು ಈಗ ಎಲ್ಲಿಂದ ಬರುತ್ತೆ? ಸ್ವಲ್ಪ ಯೋಚನೆ ಮಾಡಬೇಕಲ್ವಾ ಅಂತ ಹೆಂಡತಿಯನ್ನು ಸಮಾಧಾನ ಮಾಡಲು ನೋಡಿದ. ಆಗ ಆಶಾ ಗಂಡನ ಮಾತಿಗೆ ಸ್ವಲ್ಪ ನಿಟ್ಟುಸಿರು ಬಿಟ್ಟು ಈ ವಿಷಯವನ್ನು ತನ್ನ ತಾಯಿಗೆ ಫೋನ್ ಮಾಡಿ ಹೇಳಲು ಫೋನ್ ತೆಗೆದುಕೊಂಡು ರೂಮಿಗೆ ಹೋದಳು. ಇತ್ತ ಕಮಲಮ್ಮನವರು ರಾತ್ರಿಗೆ ಊಟದ ತಯಾರು ಮಾಡಿ ಮಗ ಮತ್ತೆ ಸೊಸೆಯನ್ನು ಊಟಕ್ಕೆ ಕರೆಯುತ್ತಾರೆ. ಅವರಿಬ್ಬರು ಹೊರಗೆ ಬಂದು ಊಟಕ್ಕೆ ಕುಳಿತುಕೊಳ್ಳುತ್ತಾರೆ. ಆದರೆ ಇಂದು ಅವರ ತಂದೆ ಊಟಕ್ಕೆ ಬಂದಿರುವುದಿಲ್ಲ. ಆಗ ವಿಶ್ವ, ಅಮ್ಮ, ಅಪ್ಪ ಯಾಕೆ ಊಟಕ್ಕೆ ಬಂದಿಲ್ಲ ಇನ್ನು ಎಂದು ಕೇಳುತ್ತಾನೆ. ಅವರಿಗೇನೋ ಹಸಿವಿಲ್ಲಂತಪ್ಪ, ಬೇಡ ಅಂತ ಹೇಳಿದ್ರು. ನಿಮ್ಮಿಬ್ಬರಿಗೂ ಊಟ ಬಡಿಸ್ತೀನಿ, ಊಟ ಮಾಡಿ ಅಂತ ಕಮಲಮ್ಮ ಹೇಳಿದರು. ಆಗ ವಿಶ್ವ ಹೋಗಿ ಅವರ ತಂದೆಯನ್ನು ಊಟಕ್ಕೆ ಕರೆದ. ಆಗ ಮೂರ್ತಿ ಅವರು ಮಗನ ಬಳಿ ಮಾತನಾಡಿದರೆ ಅವನು ಇದಕ್ಕೆ ಒಪ್ಪಿಕೊಳ್ಳಬಹುದೆಂದು ಊಟ ಮಾಡುವ ಮನಸ್ಸಿಲ್ಲದಿದ್ದರೂ ಬರ್ತೀನಪ್ಪ ಅಂತ ಹೇಳುತ್ತಾರೆ. ಆಗ ಆಶಾ, ಮಗನ ಮುಂದೆ ಎಷ್ಟು ದೊಡ್ಡ ನಾಟಕವಾಡುತ್ತಿದ್ದಾರೆ ಇವರು, ಹೀಗೆಲ್ಲ ಮಾಡಿದರೆ ದುಡ್ಡು ಕೊಟ್ಬಿಡ್ತಾರೆ ಎನ್ನುವ ದುರಾಸೆ ಅಂತ ಬೈಕೋತಿರ್ತಾಳೆ. ನಂತರ ಸುಂದರಮೂರ್ತಿ ಅವರು ಬಂದು ಊಟಕ್ಕೆ ಕುಳಿತುಕೊಳ್ಳುತ್ತಾರೆ. ಎಲ್ಲರೂ ಊಟ ಮಾಡುತ್ತಿರುವಾಗ ವಿಶ್ವ, ನಮ್ಮಂಥ ವಯಸ್ಸಾದವರ ಒಂದು ಗುಂಪು ಕಾಶಿ ನೋಡಲು ಹೊರಟಿದೆ. ಅವರ ಜೊತೆ ನಾನು ನಿನ್ನ ತಾಯಿ ಹೋಗಲು ಹೆಸರು ಕೊಟ್ಟು ಬಂದಿದ್ದೇನೆ. ಅಲ್ಲಿಗೆ ಹೋಗಿ ಬರುವ ಖರ್ಚು ಇಪ್ಪತ್ತು ಸಾವಿರ ಆಗುತ್ತದೆ ಅಂತೆ. ನೀನು ಹೇಗಾದರೂ ಮಾಡಿ ಸ್ವಲ್ಪ ಹಣವನ್ನು ಹೊಂದಿಸಿ ಕೊಡುತ್ತೀಯಾ ಎಂದು ಕೇಳಿದಾಗ ಆಶಾ ಕೋಪ ನೆತ್ತಿಗೇರಿತು. ಇದನ್ನು ಅರಿತ ವಿಶ್ವ ಕಣ್ಣು ಸನ್ನೆ ಮಾಡಿ ಅವಳನ್ನು ಸುಮ್ಮನಿರಲು ಹೇಳಿದ. ಅಪ್ಪ, ಇದೇನಪ್ಪ ಇದು ನಿಮ್ಮದು ಹೊಸ ಕತೆ ಶುರು ಮಾಡಿದ್ದೀರಾ? ಈಗ ನೀವು ಹೋಗುವ ಅವಶ್ಯಕತೆ ಏನಿದೆ ಅಲ್ಲಿಗೆ? ನಿಮಗೂ ಗೊತ್ತಿದೆ, ಈಗ ತಾನೇ ನಿಮ್ಮ ಮೊಮ್ಮಗಳಿಗೆ ಡೆಂಗ್ಯೂ ಜ್ವರ ಬಂದು ಆಸ್ಪತ್ರೆಗೆ ಸೇರಿಸಿ ಒಂದು ತಿಂಗಳೆಲ್ಲ ಹಣ ಕಟ್ಟಿದ್ದೇವೆ. ಅದು ನಿಮಗೂ ಗೊತ್ತು. ಈಗ ಅವಳು ಸ್ಕೂಲಿಗೆ ಹೋಗ್ತಿದ್ದಾಳೆ. ಶಾಲೆಯಲ್ಲಿ ಮಕ್ಕಳಿಗೆ ಟ್ರಿಪ್ ಹಾಕಿದ್ದಾರೆ. ಅವಳು ದಿನ ನನ್ನನ್ನು ರಾತ್ರಿ ಮಲಗುವಾಗ ಅಪ್ಪ ನನ್ನನ್ನು ಟ್ರಿಪ್ಗೆ ಕಳಿಸು ಅಂತ ಹಿಂಸೆ ಕೊಡ್ತಿದ್ದಾಳೆ. ಅದು ಬರೀ ಎರಡು ಸಾವಿರ, ಅದನ್ನೇ ನನಗೆ ಕೊಡಲು ಆಗುತ್ತಿಲ್ಲ. ಅವಳಿಗೆ ಈ ವರ್ಷ ಬೇಡಮ್ಮ, ಮುಂದಿನ ವರ್ಷ ಕಳಿಸುತ್ತೇನೆ ಎಂದು ಹೇಳಿದ್ದೇನೆ. ಆದರೆ ಅವಳು ತುಂಬ ಹಠ ಮಾಡುತ್ತಿದ್ದಾಳೆ ಅಂತ ಹೇಳಿ ಆಶಾ ಹೇಗೋ ದುಡ್ಡನ್ನು ಹೊಂದಿಸಿ ಕೊಟ್ಟಿದ್ದಾಳೆ. ಅವರಾದರೆ ಮಕ್ಕಳು ಏನೋ ತಿಳಿಯೋದಿಲ್ಲ, ಹೊರಗಡೆ ಪ್ರಪಂಚ ನೋಡಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಎಲ್ಲ ತಿಳಿದು ನೀವು ಇಷ್ಟು ವಯಸ್ಸಾದ ಮೇಲೆ ಹೀಗೆ ಹಠ ಮಾಡ್ತಾ ಇದ್ದೀರಲ್ಲ, ಇದು ಸರಿನಾ? ಈಗ ನೀವು ನನ್ನ ಎಷ್ಟೇ ಕೇಳಿದರೂ ನನ್ನ ಹತ್ತಿರ ದುಡ್ಡಿಲ್ಲ. ಅಮ್ಮ ಬೇರೆ ಆಗಾಗ ಕಾಲು ನೋವು ಅಂತ ಹೇಳ್ತಿರ್ತಾರೆ. ಅಲ್ಲಿ ಹೋಗಿ ಮೆಟ್ಟಿಲು ಹತ್ತಿ ಇಲ್ಲ ನೀರಲ್ಲಿ ಸ್ನಾನ ಮಾಡುವಾಗ ಕಾಲು ಜಾರಿ ಏನಾದರೂ ಬಿದ್ದು ಪೆಟ್ಟು ಮಾಡಿಕೊಂಡರೆ ನಾನು ಆ ಖರ್ಚಿಗೆ ಮತ್ತೆ ಹೊಂದಿಸಿಕೊಳ್ಳಬೇಕಾಗುತ್ತದೆ. ಆ ಆಸೆಯನ್ನೆಲ್ಲ ಬಿಟ್ಟು ಬಿಡಿ, ಇದು ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಈ ಸಿಟಿಯಲ್ಲಿ ಬೇಕಾದಷ್ಟು ದೇವಸ್ಥಾನಗಳಿವೆ, ಬಸ್ಗಳ ವ್ಯವಸ್ಥೆನೂ ಇದೆ. ನೀವು ಬೇಕಾದರೆ ಹೋಗಿ ಬನ್ನಿ. ದೇವರು ಎಲ್ಲ ಕಡೆ ಇರುತ್ತಾನೆ. ಕಾಶಿಗೆ ಹೋದರೆ ಮಾತ್ರನೇ ದೇವರು ಇರುತ್ತಾನೆ ಎಂದು ಭಾವಿಸುವುದು ನಿಮ್ಮ ತಪ್ಪು. ಸುಮ್ಮನೆ ಅಷ್ಟು ದೂರ ಹೋಗಿ ದುಡ್ಡನ್ನು ಖರ್ಚು ಮಾಡಿಕೊಂಡು ದರ್ಶನ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮನ್ನು ನೀವು ಈಗ ಹದಿನೆಂಟರಿಂದ ಇಪ್ಪತ್ತು ವರ್ಷದ ವಯಸ್ಕರು ಅಂತ ತಿಳ್ಕೊಂಡಿದ್ದೀರಾ? ಇಲ್ಲೇ ಮನೆಯಲ್ಲಿ ಕೂತು ಅಥವಾ ಪಾರ್ಕಿನಲ್ಲಿ ಕೂತು ದೇವರ ನಾಮಸ್ಮರಣೆ ಮಾಡಿ. ಅದನ್ನು ಬಿಟ್ಟು ಸುಮ್ಮನೆ ಸುಮ್ಮನೆ ಹೊಸ ಹೊಸ ಬೇಡದೇ ಇರೋ ಮಾತುಗಳನ್ನೆಲ್ಲ ತೆಗೆದು ಮನೆಯಲ್ಲಿ ರಂಪಾಟ ಆಗೋ ಹಾಗೆ ಮಾಡಬೇಡಿ. ಇತ್ತೀಚೆಗಂತೂ ಈ ಮನೆಯಲ್ಲಿ ನಿಮ್ಮಿಂದ ಬರೀ ಇದೇ ಆಗೋಗಿದೆ ಅಂತ ಹೇಳುತ್ತಾ ಹೆಂಡತಿಯನ್ನು ಕರೆದುಕೊಂಡು ರೂಮಿಗೆ ಹೋದ. ಮೂರ್ತಿಯವರು ತನ್ನ ಮಗನಿಂದ ಇಂತಹ ಮಾತುಗಳನ್ನು ಕೇಳುತ್ತೇನೆ ಎಂದು ಅಂದುಕೊಂಡಿರಲಿಲ್ಲ. ಅವರು ಅವನ ಮಾತುಗಳನ್ನು ಕೇಳಿ ಗರಬಡಿದಂತೆ ಕುಳಿತು ಬಿಟ್ಟಿದ್ದರು. ಸೊಸೆ ಎಷ್ಟಾದರೂ ಹೊರಗಿನಿಂದ ಬಂದವಳು, ನಮ್ಮನ್ನು ಅರ್ಥ ಮಾಡಿಕೊಳ್ಳದೆ ಇರಬಹುದು. ಆದರೆ ಮಗ ನಮ್ಮನ್ನು ಅರ್ಥ ಮಾಡಿಕೊಂಡು ನಾವು ಕಾಶಿಗೆ ಹೋಗಲು ಹಣ ಕೊಟ್ಟು ಕಳಿಸಿಕೊಡುತ್ತಾನೆ ಅಂತ ಅಂದುಕೊಂಡಿದ್ದೆ. ಮಗನ ಮೇಲೆ ಎಷ್ಟೆಲ್ಲ ವಿಶ್ವಾಸ ಇಟ್ಟಿದ್ದೆ. ಆದರೆ ಈಗ ನನಗೆ ಅರ್ಥವಾಗುತ್ತಿದೆ, ಮಗ ಪೂರ್ತಿಯಾಗಿ ಹೆಂಡತಿಯ ಗುಲಾಮನಾಗಿದ್ದಾನೆ. ಕೊನೆಯದಾಗಿ ಮಗನ ಮೇಲೆ ಇಟ್ಟುಕೊಂಡಿದ್ದ ಸಣ್ಣ ವಿಶ್ವಾಸವು ನೆರವೇರಲಿಲ್ಲ ಎಂದು ಮೂರ್ತಿಯವರು ಬಹಳ ದುಃಖಪಡುತ್ತಾರೆ. ಕಮಲಮ್ಮನವರು ಇದನ್ನೆಲ್ಲ ಕೇಳಿ ಗಂಡನನ್ನು ಹೇಗೆ ಸಮಾಧಾನ ಮಾಡುವುದು ಎಂದು ತಡವರಿಸುತ್ತಿರುತ್ತಾರೆ. ಮಗನ ಮಾತನ್ನು ಕೇಳಿ ಅವರ ಮನಸ್ಸು ಚೂರು ಚೂರು ಅಂತಾಗಿತ್ತು. ಯಾವ ಮಗನಿಗೋಸ್ಕರ ನಾವು ಇಷ್ಟೆಲ್ಲ ಮಾಡಿದೆವೋ ಅದೇ ಮಗ ಇಂದು ತನ್ನ ತಂದೆಗೆ ಇಷ್ಟು ಕಠೋರವಾಗಿ ಮಾತನಾಡಿದ್ದನ್ನು ನೋಡಿ ಕಮಲಮ್ಮ ಕಣ್ಣಲ್ಲಿ ನೀರಾಕತೊಡಗಿದರು. ಹೆಂಡತಿ ಅಳುವುದನ್ನು ನೋಡಿ ಗಂಡನು ಇನ್ನೂ ಹೆಚ್ಚು ದುಃಖಪಟ್ಟುಕೊಂಡ. ನಿನ್ನನ್ನು ಕಾಶಿಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಮಾತು ಕೊಟ್ಟು ಬಂದು ನಿನಗೆ ಹೇಳಿದವನು ನಾನು. ಆದರೆ ಇಲ್ಲಿ ನೋವು ತಿನ್ನುತ್ತಾ ಅಳುತ್ತಿರುವುದು ನೀನು. ನೀನು ಹೀಗೆ ಅಳುವುದನ್ನು ನೋಡಿದರೆ ನನಗೆ ಮತ್ತಷ್ಟು ದುಃಖವಾಗುತ್ತಿದೆ ಎಂದು ಮೂರ್ತಿಯವರು ಕಮಲಾಳನ್ನು ಸಮಾಧಾನಪಡಿಸಲು ನೋಡಿದರು.
ನಂತರ ಇಬ್ಬರು ತಮ್ಮ ರೂಮಿಗೆ ಹೋಗಿ ಅದೇ ಚಿಂತೆಯಲ್ಲಿ ಮಲಗಿದರು. ಕಮಲಮ್ಮ ಮಾರನೇ ದಿನ ಬೆಳಗ್ಗೆ ಎದ್ದು ಎಂದಿನಂತೆ ಮನೆಯ ಕೆಲಸಗಳನ್ನು ಮುಗಿಸಿ ಗಂಡನನ್ನು ತಿಂಡಿಗೆ ಕರೆಯಲು ರೂಮಿಗೆ ಬಂದಾಗ ಸುಂದರಮೂರ್ತಿಯವರು ಬೀರುವಿನಲ್ಲಿದ್ದ ಕೆಲವೊಂದಷ್ಟು ಫೈಲ್ಗಳನ್ನು ತೆಗೆದು ಅದರಲ್ಲಿದ್ದ ಪೇಪರ್ಗಳನ್ನು ಒಂದೊಂದೇ ಹುಡುಕುತ್ತಿದ್ದರು. ಆಗ ಕಮಲಮ್ಮನವರು, ಇದೇನಿದು, ಬೆಳಗ್ಗೆನೆ ಏನನ್ನೋ ಹುಡುಕ್ತಾ ಇದ್ದೀರಾ, ಪೇಪರ್ಗಳನ್ನೆಲ್ಲ ಹಾಸಿಗೆ ಮೇಲೆ ಹರಡ್ಕೊಂಡಿದ್ದೀರಾ ಅಂತ ಕೇಳಿದಾಗ ಕಮಲ, ಈಗ ನನ್ನನ್ನು ಏನು ಕೇಳಬೇಡ, ನಾನೀಗ ಹೊರಗಡೆ ಹೋಗಬೇಕು ಎಂದು ಹೇಳಿ ಕೆಲವೊಂದು ಪೇಪರ್ಗಳನ್ನು ತೆಗೆದುಕೊಂಡು ಒಂದು ಫೈಲ್ಗೆ ಹಾಕಿ ಅದನ್ನು ತೆಗೆದುಕೊಂಡು ಹೊರಟರು. ಹೊರಡುವಾಗ ನಾನು ನಿನಗೆ ಎಲ್ಲ ವಿಷಯವನ್ನು ಬಂದ ಮೇಲೆ ಹೇಳುತ್ತೇನೆ ಎಂದು ಹೆಂಡತಿಯ ಯಾವ ಮಾತಿಗೂ ಉತ್ತರ ಕೊಡದೆ ಹೊರಟು ಹೋದರು. ಇತ್ತ ಕಮಲಮ್ಮ ಮೊಮ್ಮಕ್ಕಳಿಗೆ ಊಟ ಮಾಡಿಸಿ ಮಲಗಿಸಿ ಗಂಡ ಬರುವ ದಾರಿಯನ್ನೇ ಕಾಯುತ್ತಿದ್ದರು. ಆದರೆ ಮೂರ್ತಿಯವರು ರಾತ್ರಿ ಒಂಬತ್ತು ಆದರೂ ಮನೆಗೆ ಬಂದಿರಲಿಲ್ಲ. ಇತ್ತ ಕಮಲಮ್ಮ ಚಿಂತೆ ಮಾಡತೊಡಗಿದರು. ಬೆಳಗ್ಗೆ ತರಾತುರಿಯಲ್ಲಿ ಯಾವುದೋ ಕೆಲಸವಿದೆ ಎಂದು ಪೇಪರ್ಗಳನ್ನು ಹಿಡಿದುಕೊಂಡು ಹೊರಟರು. ಆದರೆ ಯಾವ ಕೆಲಸ ಏನು ಅಂತನೂ ಕೂಡ ಹೇಳಿಲ್ಲ. ಈಗ ನೋಡಿದರೆ ರಾತ್ರಿ ಒಂಬತ್ತು ಗಂಟೆ ಆದರೂ ಮನೆಗೆ ಬಂದಿಲ್ಲ ಅಂತ ಚಿಂತೆ ಮಾಡುತ್ತಾ ಕುಳಿತರು. ಪದೇ ಪದೇ ಬಾಗಿಲ ಕಡೆ ಮತ್ತು ಗಡಿಯಾರವನ್ನು ನೋಡುತ್ತಿದ್ದರು. ಅವರ ಮನಸ್ಸಿನಲ್ಲಿ ಈಗ ನೂರಾರು ಯೋಚನೆಗಳು ಕಾಡತೊಡಗಿದವು. ಈ ಹಿಂದೆ ಇವರು ಒಮ್ಮೆಯೂ ಈ ರೀತಿ ಮಾಡಿರಲಿಲ್ಲ. ಇಂದು ಬೆಳಗ್ಗೆ ತಿಂಡಿ ತಿಂದಿಲ್ಲ, ಮಧ್ಯಾಹ್ನ ಊಟ ಮಾಡಿಲ್ಲ, ಈಗ ಇಷ್ಟೊತ್ತಾದರೂ ಮನೆಗೆ ಬರಲಿಲ್ಲ ಎಂದು ಗಾಬರಿಯಾದರು. ವಿಶ್ವ ಕೆಲಸ ಮುಗಿಸಿ ಆಗಲೇ ಮನೆಗೆ ಬಂದಿದ್ದ. ಕಮಲಮ್ಮನವರು ಮಗನ ಬಳಿ ಹೋಗಿ, ನಿನ್ನ ತಂದೆ ಇನ್ನೂ ಮನೆಗೆ ಬಂದಿಲ್ಲ, ಸ್ವಲ್ಪ ಹೋಗಿ ನೋಡುತ್ತೀಯಾ ಎಂದು ಹೇಳಿದಾಗ, ನಿಮಗೆ ಸುತ್ತಾಡೋದಕ್ಕೆ ದುಡ್ಡು ಕೊಡದಿದ್ದರೆ ಈ ರೀತಿ ಮುನಿಸಿಕೊಂಡು ಮನೆ ಬಿಟ್ಟು ಹೋಗಿ ಬ್ಲ್ಯಾಕ್ಮೇಲ್ ಮಾಡುತ್ತಾರಾ? ಇಷ್ಟು ವಯಸ್ಸಾದ ನಿಮಗೆ ಹೀಗಿರಬೇಕಾದರೆ ನಮಗೆ ಇನ್ನೆಷ್ಟಿರಬೇಡ? ನಿಮ್ಮ ಪಾಡಿಗೆ ನೀವು ನಿಮ್ಮ ಈ ಕೀಳು ಮಟ್ಟದ ಬುದ್ಧಿಯಿಂದ ನೀವು ನೆಮ್ಮದಿಯಾಗಿ ಇರುವುದಿಲ್ಲ, ನಮಗೂ ನೆಮ್ಮದಿ ಕೊಡುವುದಿಲ್ಲ. ದುಡ್ಡು ದುಡ್ಡು ಅಂತ ಬೆಳಗ್ಗೆಯಿಂದ ಇಬ್ಬರು ಸೇರಿಕೊಂಡು ಏನೆಲ್ಲ ಮಾಡ್ತಿದ್ದೀರಾ? ಎಲ್ಲಿಂದ ಬರಬೇಕು ಅಷ್ಟೊಂದು ದುಡ್ಡು? ನೀವು ಮಾಡುತ್ತಿರುವುದನ್ನು ನೋಡಿದರೆ ನಾವು ಕಳ್ಳತನ ಮಾಡಿ ಆದರೂ ಸರಿ ದುಡ್ಡು ತಂದುಕೊಡಬೇಕು ನಿಮಗೆ. ನೀವು ಕೇಳಿದಷ್ಟು ದುಡ್ಡು ಕೊಡೋದಿಕ್ಕೆ ಸಾಧ್ಯವಿಲ್ಲ. ಹೊಟ್ಟೆ ಹಸಿದ್ರೆ ಅವರೇ ಮನೆಗೆ ಬರ್ತಾರೆ ಅಂತ ಮಾತನಾಡುತ್ತಿರುವಾಗ ಮೂರ್ತಿಯವರು ಮನೆಯೊಳಗೆ ಕಾಲಿಟ್ಟು ಬಂದೇ ಬಿಟ್ಟರು. ಕಮಲಮ್ಮ ಗಂಡನನ್ನು ನೋಡಿ ಗಾಬರಿಯಿಂದ, ನೀವು ಇಷ್ಟೊತ್ತು ಎಲ್ಲಿ ಹೋಗಿದ್ದೀರಿ? ನನಗೆ ಎಷ್ಟು ಸಂಕಟವಾಗುತ್ತಿತ್ತು ಗೊತ್ತಾ? ಇಂಥ ಕಡೆ ಹೋಗ್ತಿದ್ದೀನಿ ಅಂತ ಹೇಳಿ ಹೋಗಬಾರ್ದಾ ಅಂತ ಕೇಳ್ತಿದ್ದಾಗ ಮೂರ್ತಿಯವರು, ಸ್ವಲ್ಪ ಶಾಂತಳಾಗು ನನ್ನ ಮುದ್ದಿನ ಹೆಂಡತಿ, ಎಲ್ಲವನ್ನೂ ಹೇಳುತ್ತೇನೆ, ಈಗ ನಾನು ಸ್ವಲ್ಪ ಸುಧಾರಿಸಿಕೊಳ್ಳಲು ಬಿಡ್ತೀಯಾ ಅಂತ ಹೇಳುತ್ತಾ ಅವರ ಫೈಲ್ನಿಂದ ಒಂದು ಪೇಪರನ್ನು ತೆಗೆದು ಕಮಲರವರ ಕೈಗೆ ಕೊಟ್ಟು, ಇದನ್ನು ನೋಡು, ನಾನು ನಿನಗಾಗಿ ಏನನ್ನ ತಂದಿದ್ದೇನೆ ಅಂತ ಹೇಳಿದರು. ಇದನ್ನು ನೋಡಿದ್ರೆ ನನಗೆ ಏನು ಗೊತ್ತಾಗುತ್ತೆ, ನೀವು ಏನು ಅಂತ ಹೇಳಬಾರ್ದಾ ಅಂದಾಗ ರೂಮಿನಲ್ಲಿ ನಿಂತು ನೋಡುತ್ತಿದ್ದ ಆಶಾ ಮತ್ತು ವಿಶ್ವ ಆಶ್ಚರ್ಯದಿಂದ ಕಣ್ಣು ಬಿಟ್ಟು ನೋಡುತ್ತಿದ್ದರು. ಇದು ನಾವು ಕಾಶಿಗೆ ಹೋಗುತ್ತಿರುವ ಟಿಕೆಟು ಅಂದಾಗ ಕಮಲಮ್ಮನವರು ಗಾಬರಿಯಿಂದ, ನಿಮಗೆ ಈಗ ಇಷ್ಟೊಂದು ಹಣ ಎಲ್ಲಿಂದ ಬಂತು? ಯಾರ ಬಳಿಯಾದರೂ ಸಾಲ ಮಾಡಿದ್ದೀರಾ? ನಾನು ಮೊದಲೇ ಹೇಳಿದ್ದೇನೆ ನಿಮಗೆ, ಸಾಲ ಮಾಡಿ ಪ್ರವಾಸಕ್ಕೆ ಹೋಗುವ ಅವಶ್ಯಕತೆ ಇಲ್ಲ ಅಂತ. ನೀವು ಈಗಲೇ ಹೋಗಿ ಇದನ್ನು ವಾಪಸ್ಸು ಕೊಟ್ಟು ಬನ್ನಿ ಎಂದು ಹೇಳುತ್ತಾ ಆ ಟಿಕೆಟನ್ನು ಗಂಡನ ಕೈಯಲ್ಲಿ ಇಟ್ಟಳು. ಆಗ ವಿಶ್ವ, ಅಪ್ಪ, ನೀವು ಟ್ರಿಪ್ಪಿಗೋಸ್ಕರ ಸಾಲ ಮಾಡುವ ಮಟ್ಟಕ್ಕೆ ಇಳಿದಿದ್ದೀರಾ? ನೀವು ಹೀಗೆ ಮಾಡುತ್ತೀರಾ ಎಂದು ನಾನು ತಿಳಿದಿರಲಿಲ್ಲ. ಥೂ ತು ತು, ಈ ಥರ ಸಾಲ ಮಾಡಿ ಟ್ರಿಪ್ಪಿಗೆ ಹೋದ್ರೂ ನೆಮ್ಮದಿ ಇರುತ್ತಾ ಅಂತ ವಿಶ್ವ ಹೇಳುತ್ತಿರುವಾಗ ಮೂರ್ತಿಯವರು, ಇದರಲ್ಲಿ ತೂ ಅನ್ನುವ ಮಾತೇನಿದೆ? ನನ್ನ ಹೆಂಡತಿಯನ್ನು ದೂರ ದೂರಿನ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಲು ನಾನು ಸಾಲ ಮಾಡಬೇಕಾದ ಅವಶ್ಯಕತೆ ಬಂದಿಲ್ಲ. ಇದು ನನ್ನ ಸ್ವಂತ ದುಡ್ಡು. ಇದನ್ನು ನಾನು ನನ್ನ ಹೆಂಡತಿಗೆ ಇಷ್ಟ ಬಂದಂತೆ ಖರ್ಚು ಮಾಡುತ್ತೇನೆ. ಈ ದುಡ್ಡು ನನಗೆ ಸುಮ್ಮನೆ ಬಂದಿಲ್ಲ. ನನ್ನ ಕೆಲಸ ಮುಗ್ದಾಗ ರಿಟೈರ್ಮೆಂಟ್ ಟೈಮಲ್ಲಿ ಸ್ವಲ್ಪ ದುಡ್ಡನ್ನು ಎತ್ತಿ ಫಿಕ್ಸ್ಡ್ ಡೆಪಾಸಿಟ್ ಮಾಡಿದ್ದೆ. ಅದನ್ನೇ ಇವತ್ತು ಹೋಗಿ ತೆಗೆದುಕೊಂಡು ಬಂದಿದ್ದೇನೆ. ನೋಡಮ್ಮ ಸೊಸೆ, ನಿನಗೆ ಒಂದು ಮಾತು ಹೇಳೋದಿತ್ತು, ಮರೆತು ಬಿಟ್ಟೆ. ಅದೇನೆಂದರೆ, ನಾನು ಮಾಡಿದ ತಪ್ಪನ್ನು ನೀವು ಯಾವತ್ತೂ ಮಾಡಬೇಡಿ. ಮಗನ ಇಚ್ಛೆಗಳನ್ನು ಪೂರೈಸಲು ನಾನು ಮತ್ತು ನನ್ನ ಹೆಂಡತಿ ನಮ್ಮೆಲ್ಲ ಆಸೆಗಳಿಗೆ ಎಳ್ಳು ನೀರು ಬಿಟ್ಟಿದ್ದೆವು. ನೀವು ಹಾಗೆ ಮುಂದೆ ನಿಮ್ಮ ಜೀವನದಲ್ಲಿ ಮಾಡಿಕೊಳ್ಳಬೇಡಿ. ಈಗಿನಿಂದಲೇ ನಿಮಗೆ ಅಂತ ಏನಾದರೂ ಸ್ವಲ್ಪ ಕೂಡಿಡುವುದನ್ನು ಕಲಿತುಕೊಳ್ಳಿ. ಮಕ್ಕಳಿಗಾಗಲಿ ವಯಸ್ಸಾದವರಿಗಾಗಲಿ ಪ್ರೀತಿಯ ಅವಶ್ಯಕತೆ ಮಾತ್ರ ಇರುತ್ತದೆ. ಇನ್ನೊಂದು ಮಾತು, ನಾನು ಕಾಶಿಗೆ ಹೋಗಿ ತಿರುಗಿ ಬಂದ ಮೇಲೆ ನಾನು ನನ್ನ ಹೆಂಡತಿ ಈ ಮನೆಯಲ್ಲಿ ಇರುವುದಿಲ್ಲ. ಇವತ್ತು ಇಷ್ಟೆಲ್ಲ ನಡೆದುಕೊಳ್ಳುತ್ತಿರುವ ನೀನು ಮಗ ನಾಳೆ ನಮ್ಮನ್ನು ಯಾವುದಾದರೂ ವೃದ್ಧಾಶ್ರಮಕ್ಕೆ ಸೇರಿಸೋಲ್ಲ ಅಂತ ಹೇಗೆ ನಂಬೋದು? ಆ ಸಮಯ ಬಂದು ನಾವು ನೊಂದು ಆ ವಯಸ್ಸಿನಲ್ಲಿ ಕಣ್ಣೀರು ಹಾಕುವ ಮುಂಚೆ ನಿಮ್ಮಿಂದ ಬೇರೆಯಾಗಿ ಹೋಗುತ್ತೇವೆ ಎಂದು ಹೇಳುತ್ತಾ ಸುಂದರಮೂರ್ತಿಯವರು ತನ್ನ ಹೆಂಡತಿಯ ಕೈ ಹಿಡಿದುಕೊಂಡು ಮುಖ ನೋಡಿ, ನೀನು ನನ್ನ ಜೊತೆಯಾಗಿ ಬರುತ್ತೀಯಾ ಮತ್ತೆ ನನ್ನ ಜೊತೆ ಹೊಸದೊಂದು ಜೀವನ ಶುರು ಮಾಡಲು ಅಂತ ಕೇಳಿದಾಗ ಕಮಲಮ್ಮನವರು ಗಂಡನ ಮಾತು ಕೇಳಿ ಈ ವಯಸ್ಸಿನಲ್ಲೂ ನಾಚಿ ನೀರಾಗುತ್ತಾ, ನಾನು ಬದುಕಿರುವವರೆಗೂ ನಿಮ್ಮೊಂದಿಗೆ ಬದುಕುತ್ತೇನೆ, ನಿಮ್ಮನ್ನು ಬಿಟ್ಟು ನಾನು ಇರೋದಿಲ್ಲ, ಇದ್ರೂ ನಿಮ್ಮ ಜೊತೆನೆ ಹೋದರೂ ನಿಮ್ಮ ಜೊತೆನೆ ಎಂದು ಹೇಳುತ್ತಾ ಇಬ್ಬರು ಕೈ ಕೈ ಹಿಡಿದುಕೊಂಡು ರೂಮಿಗೆ ಹೋಗಿ ನೆಮ್ಮದಿಯಾಗಿ ಮಲಗಿದರು. ಇತ್ತ ಆಶಾ ಮತ್ತೆ ವಿಶ್ವ ಅವರ ಮಾತುಗಳನ್ನು ಕೇಳಿ ಮೂಕರಾಗಿ ತಲೆ ತಗ್ಗಿಸಿ ನಿಂತುಕೊಂಡಿದ್ದರು. ವಿಶ್ವ ತನ್ನ ಹೆಂಡತಿ ಮಕ್ಕಳ ಇಚ್ಛೆಯನ್ನು ಪೂರೈಸಲು ಹೆಂಡತಿಯ ಗುಲಾಮನಾಗಿ ಬದುಕುತ್ತಿದ್ದಾನೆ. ಆದರೆ ಕರ್ಮ ಯಾರನ್ನು ಬಿಡುವುದಿಲ್ಲ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.